Hi, good morning, welcome back to my YouTube channel Harshi's lifestyle. ಯಾರಿಗೆಲ್ಲ daily vlogs, cooking vlogs, yoga, exercise, gardening, beauty tips, travelling, shopping ಇದೆಲ್ಲ ವಿಡಿಯೋಸಲ್ಲಿ ಇಂಟ್ರೆಸ್ಟ್ ಇದೆಯೋ please
Do subscribe my channel.
ನಾನಿವತ್ತು ಮಾರ್ನಿಂಗ್ ಫೈವ್ ತರ್ಟಿಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಟ್ ಸಡನ್ನಾಗಿ ಇಷ್ಟು ಬೇಗನೆ ಹೊರಡಬೇಕಾಯಿತು. ಸೊ ಫೈನಲಿ ನಾನು ಬೆಂಗಳೂರು ಬಂದು ರೀಚ್ ಆದೆ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ನಾನೇನಕ್ಕೆ ಇಷ್ಟು ಸಡನ್ನಾಗಿ ಬೆಂಗಳೂರು ಬಂದೆ, ಏನು ಕೆಲಸ ಇತ್ತು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಮಾರ್ನಿಂಗ್ ನಾನು ಬೆಂಗಳೂರು ರೀಚ್ ಆಗೋಷ್ಟ್ರೊಳಗೆ ನೈನ್ ತರ್ಟಿ ಆಗೋಗಿತ್ತು. ನಿನ್ನೆ ರಾತ್ರಿ ನನಗೆ ವರ್ಕ್ ಮತ್ತು ಎಕ್ಸ್ಟೆಂಡ್ ಎಲ್ಲ ಸೇರಿ ವರ್ಕ್ ಮುಗ್ದಿದ್ದೆ ಫೋರ್ ಓ ಕ್ಲಾಕ್ ಆಗಿತ್ತು. ಜಸ್ಟ್ ಒನ್ ಅವರ್ ನಿದ್ರೆ ಮಾಡಿಕೊಂಡು ಫೈವ್ ತರ್ಟಿಗೆಲ್ಲ ಎದ್ದಾಳಿ ರೆಡಿ ಆಗಿಬಿಟ್ಟು ನಾನು ಬ್ಯಾಂಗ್ಳೂರ್ಗೆ ಬಸ್ ಹತ್ಕೊಂಡೆ. ಮಾರ್ನಿಂಗ್ ಸಿಕ್ಸ್ಗೇನೋ ಬಸ್ ಹತ್ತಿದ್ದೆ. ಆಲ್ಮೋಸ್ಟ್ ನಾನು ಇಲ್ಲಿಗೆ ರೀಚ್ ಆಗುವಷ್ಟೊತ್ತಿಗೆ ನೈನ್ ನೈನ್ ತರ್ಟಿ ಆಗೋಯಿತು. ಫೈನಲಿ ಮೆಜೆಸ್ಟಿಕ್ ರೀಚ್ ಆದೆ. ನೋಡಿ, ಮಾರ್ನಿಂಗ್ ಮಾರ್ನಿಂಗ್ ಎಷ್ಟೊಂದು ಜನ ಇದ್ದಾರೆ. ಹಾಗೆ ನನ್ನ ಫ್ರೆಂಡ್ ಕೂಡ ಇಲ್ಲೇ ಸಿಕ್ಲು. ಇಬ್ಬರು ಸೇರಿಕೊಂಡು ಮೆಜೆಸ್ಟಿಕ್ಕಲ್ಲೇ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದೆ ಮೆಟ್ರೋಗೆ. ಇಬ್ಬರಿಗೂ ನಿದ್ರೆ ಇರಲಿಲ್ಲ. ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಬೇಕಿತ್ತು. ಹಾಗಾಗಿ ಬೇಗ ಮೆಟ್ರೋಗೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಇಷ್ಟು ಸಡನ್ನಾಗೆ ಬರಬೇಕಾಯಿತು ಇವತ್ತು ಬೆಂಗಳೂರಿಗೆ. ಪ್ಲ್ಯಾನೇ ಇರಲಿಲ್ಲ ಈ ವೀಕೆಲ್ಲ ಬೆಂಗಳೂರಿಗೆ ಬರಬೇಕು ಅಂತೇಳಿ. ಸಟ್ ಸಡನ್ನಾಗೆಲ್ಲ ಪ್ಲ್ಯಾನ್ ಆಗೋಯಿತು. ಹಾಗಾಗಿ ಬೇಗನೆ ಲಾಗ್ ಆಫ್ ಆಗಿದ ತಕ್ಷಣವೇ ಹೊರಟ್ಬಿಟ್ಟು ಬಂದೆ ಬೆಂಗಳೂರಿಗೆ. ಫೈನಲಿ ನನ್ನ ಫ್ರೆಂಡ್ ಹೋಗಿ ಟಿಕೆಟ್ ತೊಗೊಂಡು ಬಂದಳು ನಮ್ಮಿಬ್ಬರಿಗೂ. ಇವತ್ತು ಮಾರ್ನಿಂಗ್ ಏನು ಅಷ್ಟೊಂದು ಜನ ಇಲ್ಲ ಅಂತ ಅನಿಸ್ತಾ ಇತ್ತು ನನಗೆ ಮೆಟ್ರೋದಲ್ಲಿ. ನಾವಿಬ್ಬರು ಹೋಗಬೇಕಿರೋದು ಪಟ್ಟಣ ಪಟ್ಟಣಗೆರೆಗೆ. ಸೊ ನಮ್ಮ ಪ್ಲಾಟ್ಫಾರ್ಮ್ ಹತ್ರ ಇಬ್ಬರು ಹೋಗ್ತಾ ಇದ್ವಿ. ಫೈನಲಿ ಇಲ್ಲಿ ಪ್ಲಾಟ್ಫಾರ್ಮ್ಗೆ ಬಂದ್ವಿ. ನೋಡಿದ್ರೆ ಎಷ್ಟೊಂದು ಜನ ಆಲ್ರೆಡಿ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ. ಫೈನಲಿ ಮೆಟ್ರೋ ಕೂಡ ಬಂತು. ಸೊ ನಾವಿವಾಗ ಇದ್ರಲ್ಲಿ ಹತ್ಕೊಂಡು ಎಲ್ಲಿ ಹೋಗ್ತಿದ್ದೀವಿ ಅಂತ ನಾನು ನಿಮಗೆ ನೆಕ್ಸ್ಟ್ ಎಲ್ಲ ಶೇರ್ ಮಾಡ್ತೀನಿ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮೆಟ್ರೋದಲ್ಲೆಲ್ಲ ಅಷ್ಟೊಂದು ಜನ ಇರ್ತಿರ್ಲಿಲ್ಲ, ಇವಾಗಂತೂ ಹೆವಿ ಜನ ಇರ್ತಾರೆ. ಫೈನಲಿ ನಾವು ಪಟ್ಟಣಗೆರೆ ರೀಚ್ ಆದ್ವಿ. ನಾವಿವತ್ತು ಬಂದಿರೋದೇ ನಮ್ಮ ಆಫೀಸ್ಗೆ. ಸಡನ್ನಾಗಿ ಆಫೀಸ್ ಕೆಲಸ ಇತ್ತು ಅಂತೇಳಿ ಆಫೀಸಿಗೆ ಬರಬೇಕಾಯಿತು. ಇದೇ ನೋಡಿ ನಮ್ಮ ಆಫೀಸು. ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳಿದ ತಕ್ಷಣ ಲೆಫ್ಟಿಗೆ ಸ್ವಲ್ಪ ನಡ್ಕೊಂಬಂದರೆ ಇಲ್ಲಿಂದನೇ ಸಿಗುತ್ತೆ ನಮ್ಮ ಆಫೀಸು. ಇಲ್ಲಿ ಯಾವಾಗಲೂ ರೆಗ್ಯುಲರಾಗಿ ಡಿನ್ನರ್ ಬ್ರೇಕ್ ಮುಗಿಸ್ಕೊಂಡಿದ್ದ ತಕ್ಷಣ ನಾವು ನಮ್ಮ ಟೀಮೇಟ್ಸ್ ಎಲ್ಲ ಇಲ್ಲೇ ವಾಕ್ ಮಾಡ್ತಾ ಇರೋದು. ಮಾರ್ನಿಂಗ್ ಟೈಮಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ನಮಗೆ ನೈಟ್ ಶಿಫ್ಟ್ ಆಗಿರೋದ್ರಿಂದ ನಾನು ಯಾವಾಗಲೂ ಈ ಟೆಕ್ ಪಾರ್ಕ್ನ ನೈಟ್ ಅಷ್ಟೇ ನೋಡಿದ್ದೀನಿ, ಡೇ ಟೈಮಲ್ಲಿ ಯಾವಾಗಲೂ ನೋಡೇ ಇಲ್ಲ.
ನೈಟ್ ವ್ಯೂವ್ಗೂ ಮಾರ್ನಿಂಗ್ ವ್ಯೂವ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನೈಟೆಲ್ಲ ಲೈಟ್ಸ್ ಎಲ್ಲ ಇರುತ್ತೆ, ಸ್ವಲ್ಪ ಜನ ಎಲ್ಲ ಓಡಾಡ್ತಾ ಇರ್ತಾರೆ. ಮಾರ್ನಿಂಗ್ ನೋಡಿದ್ರೆ ಈ ಟೆಕ್ ಪಾರ್ಕಲ್ಲಿ ಯಾರೂ ಇಲ್ಲ. ಆ್ಯಕ್ಚುಲಿ ಈ ಕಡೆ ಇರೋದೆಲ್ಲ ನಮ್ಮ ಬಿಲ್ಡಿಂಗ್ಸು. ಸೊ ಇಲ್ಲಿ ಯಾರೂ ಓಡಾಡ್ತಾನೆ ಇಲ್ಲ. ನೈಟ್ ವ್ಯೂವ್ಗಿಂತ ಮಾರ್ನಿಂಗ್ ವ್ಯೂ ಒಂಥರ ಚೆನ್ನಾಗಿದೆ. ಇದೇ ನೋಡಿ ನಮ್ಮ ಆಫೀಸ್ ಬಿಲ್ಡಿಂಗು. ಸೊ ಇನ್ನೂ ನಾನು ತೋ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀನಿ ನನ್ನ ಆಫೀಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದೇ ಬಿಲ್ಡಿಂಗಲ್ಲೇ ನನ್ನ ಆಫೀಸ್ ಇರೋದು. ಆ್ಯಕ್ಚುಲಿ ನಮಗೆ ಇಲ್ಲೇ ಕ್ಯಾಬ್ ಪಾಯಿಂಟ್ ಇರೋದ್ರಿಂದ ಟೆಕ್ ಪಾರ್ಕಲ್ಲಿ ಎಲ್ಲೂ ಜಾಸ್ತಿ ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ. ಡಿನ್ನರ್ ಬ್ರೇಕ್ ಮುಗಿಸ್ಕೊಂಡು ಇರೋ ಸ್ವಲ್ಪ ಬ್ರೇಕಲ್ಲೇ ನಾನು ಸ್ಟಾರ್ಟಿಂಗ್ ತೋರಿಸ್ದೆ ಅಲ್ವಾ, ಅಲ್ಲಿ ಸ್ವಲ್ಪ ವಾಕ್ ಮಾಡ್ಕೊಂಡು ರಿಟರ್ನ್ ಬಂದುಬಿಡ್ತಿದ್ವಿ ಲಾಗಿನ್ಗೆ. ಇವತ್ತು ಒಂಥರ ಇಷ್ಟು ಫ್ರೀಯಾಗಿ ಟೆಕ್ ಪಾರ್ಕಲ್ಲಿ ಓಡಾಡ್ತಾ ಇರೋದು ಒಂಥರ ಖುಷಿ ಅನಿಸ್ತಿದೆ. ನೈಟ್ ಟೈಮಲ್ಲಿ ವ್ಯೂವೆಲ್ಲ ಚೆನ್ನಾಗಿರ್ತಿತ್ತು, ಬಟ್ ಓಡಾಡೋದಕ್ಕೆ ಟೈಮ್ ಇರ್ತಾ ಇರಲಿಲ್ಲ. ಇವತ್ತು ನಾವು ಮಾರ್ನಿಂಗ್ ಬಂದಿರೋದೇ ಫಸ್ಟ್ ಟೈಮ್ ಆಫೀಸಿಗೆ ಈ ಥರ. ಹಾಗಾಗಿ ನನಗೇನೋ ಒಂಥರ ಹೊಸ ಫೀಲ್ ಅನಿಸ್ತಾ ಇದೆ. ಯಾವಾಗಲೂ ಕ್ಯಾಬ್ ಏನಾದರೂ ಲೇಟ್ ಆಯಿತು ಅಂತ ಹೇಳಿದ್ರೆ ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಇದು ನಮ್ಮ ಲಿಫ್ಟ್ ಏರಿಯಾ. ಸೊ ನಾನಿದ್ದಿದ್ದು ಮುಂಚೆ ಬೇರೆ ಬಿಲ್ಡಿಂಗು. ಈ ಬಿಲ್ಡಿಂಗ್ ಚೇಂಜ್ ಆಗಿಬಿಟ್ಟು ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಯಿತು ಅನಿಸುತ್ತೆ. ಮೇ ಮಂತಲ್ಲಿ ನಾನು ಒಂದ್ಸಲ ಆಫೀಸ್ ಬಂದಿದ್ದೆ, ಆವಾಗ ಒನ್ ಮಂತ್ ಇದೇ ಬಿಲ್ಡಿಂಗಲ್ಲೇ ಇದ್ದೆ. ಸೊ ನೈನ್ತ್ ಫ್ಲೋರಲ್ಲಿ ನನ್ನ ಆಫೀಸ್ ಇರೋದು. ಫೈನಲಿ ಆಫೀಸಿಗೆ ಬಂದ್ವಿ. ಆ್ಯಕ್ಚುಲಿ ಇಲ್ಲೆಲ್ಲ ವೀಡಿಯೋ ಮಾಡೋದಕ್ಕೆ ಅಷ್ಟು ಅಲೋ ಇರಲಿಲ್ಲ, ಅದಕ್ಕೆ ನಾನು ಏನೂ ನಿಮಗೆ ಶೋ ಮಾಡೋಕ್ಕಾಗಿಲ್ಲ. ಸೊ ನನ್ನ ಫ್ಲೋರ್ ಕೂಡ ತೋರಿಸ್ಲಿಕ್ಕೂ ಆಗಲಿಲ್ಲ, because ನಮಗೆ ಆಫೀಸ್ ಒಳಗಡೆ ಫೋನ್ ಅಲೋ ಇಲ್ಲ. ಇವತ್ತು ನಾವು ಬಂದಿದ್ದ ಕೆಲಸ ಬಂದುಬಿಟ್ಟು ಆಫೀಸ್ಗೆ ವೆಬ್ ಕ್ಯಾಮ್ ಕೊಡ್ತಾಯಿದ್ರು ನೋಡಿ, ಬಂದು ಕಲೆಕ್ಟ್ ಮಾಡ್ಕೊಂಡ್ವಿ. ಇದೇ ಕ್ಯಾಮ್ರಾನೇ ಕೊಟ್ಟಿರೋದು ನನ್ನ ಸಿಸ್ಟಮ್ಗೆ. ಈ ಕ್ಯಾಮ್ರಾ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅಂಥೇಳಿ ನಾನು ನನ್ನ ಫ್ರೆಂಡ್ಸ್ ನಿನ್ನೆ ಡ್ಯೂಟಿ ಮುಗಿಸ್ಕೊಂಡು ಮಾರ್ನಿಂಗೆ ಬಂದ್ವಿ. ಆ್ಯಕ್ಚುಲಿ ನೆಕ್ಸ್ಟ್ ಮಂಡೇಯಿಂದ ಇದ್ರ ಇನ್ಸ್ಟಾಲೇಷನ್ ಇತ್ತು, ಹಾಗಾಗಿ ಬಂದು ಕಲೆಕ್ಟ್ ಮಾಡ್ಕೊಳ್ಬೇಕಿತ್ತು. ಇಬ್ಬರು ಬಂದು ಕಲೆಕ್ಟ್ ಮಾಡ್ಕೊಂಡ್ವಿ. ನಾವೊಂದ್ಸಲ ಇದೆಲ್ಲ ಕ್ರಾಸ್ ಚೆಕ್ ಮಾಡ್ಕೊಂಡ್ವಿ, because ಏನಾದರೂ ಹಾಳಾಗಿದ್ದರೆ ಮತ್ತೆ ಬ್ಯಾಂಗ್ಳೂರಿಗೆಲ್ಲ ಬರೋಕ್ಕಾಗಲ್ಲ ಅಂತೇಳಿ. ಅನ್ಎಕ್ಸ್ಪೆಕ್ಟೆಡಾಗಿ ಮತ್ತೆ ನಮ್ಮ ಇನ್ನೊಂದು two three members team members ಬರ್ತಾಯಿದ್ರು. ನಮ್ಮ ಪ್ಲ್ಯಾನೇ ಇರಲಿಲ್ಲ ಇವ್ರು ನಮಗೆ ಇವತ್ತು ಸಿಗ್ತಾರೆ ಅಂಥೇಳಿ. ತುಂಬ ಖುಷಿ ಆಯಿತು. ತುಂಬ ದಿನ ಆದಮೇಲೆ ನಾವು ಇವ್ರಿಗೆ ಮೀಟ್ ಮಾಡ್ತಾಯಿದ್ವಿ. ಜಯಶ್ರೀನಂತೂ ಒನ್ ಆ್ಯಂಡ್ ಹಾಫ್ ಇಯರ್ ಆದಮೇಲೆ ಮೀಟ್ ಮಾಡ್ತಾಯಿದ್ವಿ. ನಾವು ವರ್ಕ್ ಫ್ರಮ್ ಹೋಮ್ ಹೋದಾಗಿಂದ ಯಾರಿಗೂ ಅಷ್ಟು ಮೀಟ್ ಮಾಡಿಲ್ಲ. ರೀಸೆಂಟಾಗಿ ನಾವು ಆಫೀಸಿಗೆ ಬಂದಾಗಲೂ ಇವರೆಲ್ಲ ವರ್ಕ್ ಫ್ರಮ್ ಹೋಮಲ್ಲಿದ್ದರು. ಇದು ನಮ್ಮ ಕೆಫೆಟೇರಿಯಾ, ಇಲ್ಲೇನು ಇನ್ನೂ ಓಪನ್ ಆಗಿರಲಿಲ್ಲ. ಅದಕ್ಕೆ ಆಫೀಸ್ ಹತ್ರ ಬ್ಯಾಕೆಟ್ಗೆ ಹೋಗ್ಬಿಟ್ಟು ಎಲ್ಲರೂ ಜ್ಯೂಸ್ ಕುಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತು ನಾನು ಈ vlogನ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಆಫೀಸ್ ಹತ್ರ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಟ್ಟು ಎಲೆಕ್ಟ್ರಾನ್ ಸಿಟಿಗೆ ನನ್ನ ಫ್ರೆಂಡ್ ಮನೆಗೆ ಬಂದೆ. ತುಂಬ ಟೈಮ್ ಆಗಿತ್ತಲ್ವ, ಅವತ್ತೇ ರಿಟರ್ನ್ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನೆ ರೆಸ್ಟ್ ಮಾಡ್ಕೊಂಡ್ಬಿಟ್ಟು ಇವತ್ತು ರಿಟರ್ನ್ ಹೋಗೋಣ ಅಂತ ಹೇಳ್ಬಿಟ್ಟು ರಾತ್ರಿ ಇಲ್ಲಿ ಬಂದು ಮಲ್ಕೊಂಡು ರೆಸ್ಟ್ ಮಾಡಿದೆ. ಇವಾಗ ಮಾರ್ನಿಂಗೇ ಬೇಗ ಎದ್ದಿದ್ದೀವಿ. ಇವಳು ಹಿಂಗೆ ಬಂದ್ಬಿಟ್ಟು ಹಂಗೆ ಹೋಗ್ತೀಯಾ, ಎಲ್ಲರೂ ಸೇರ್ಕೊಂಡು ಮೂವಿಗೆ ಹೋಗೋಣ ಅಂತ ಹೇಳಿದ್ಲು. ಇನ್ನೊಂದು ಸ್ವಲ್ಪ ಜನ ಫ್ರೆಂಡ್ಸ್ ಕೂಡ ಮೀಟ್ ಆಗೋದಿತ್ತು. ಅದಕ್ಕೆ ಮಾರ್ನಿಂಗೇ ಬೇಗ ಎದ್ಬಿಟ್ಟು ಟೊಮೊಟೊ ಬಾತ್ ಮಾಡೋಣ ಅಂಥೇಳಿ ಇವಳೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ ಟೊಮೊಟೊ ಬಾತ್ಗೆ. ಆಲ್ರೆಡಿ ನಾನು ಎದ್ದಾಳಿ ಬರೋ ಅಷ್ಟರೊಳಗೆ ಸ್ವಲ್ಪ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ಲು ವೆಜಿಟೇಬಲ್ಸ್ ಎಲ್ಲ, ಟೊಮೊಟೊ ಬಾತಿಗೆ ಏನೇನು ಬೇಕೋ ಅದೆಲ್ಲ. ನಾನೇ ಒಂಥರ ಟಿಪ್ ಡಿಫ್ರೆಂಟಾಗಿ ಟೊಮೊಟೊ ಬಾತ್ ಮಾಡ್ತೀನಿ, ಇವಳೇ ಒಂಥರ ಮಾಡ್ತಾಯಿದ್ದಾಳೆ. ಸೊ ಇವಳು ಯಾವ ಥರ ಮಾಡ್ತಿರ್ಲಿ ಅಂಥೇಳಿ ರೆಸಿಪಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಅದಕ್ಕೆ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಾಡ್ಕೊಂಡು ಇಟ್ಟಿದ್ದಾಳೆ. ಇವಾಗ ಮತ್ತೆ ಟೊಮೊಟೊನ ಸ್ವಲ್ಪ ಕಟ್ ಮಾಡಿರೋದು ಎತ್ತಿಟ್ಕೊಂಡು ಇನ್ನೂ ಸ್ವಲ್ಪನ ಈ ಥರ ಮಿಕ್ಸಿಗೆ ಹಾಕ್ಕೊತಾ ಇದ್ದಾಳೆ. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಅದೊಂದು ಸ್ವಲ್ಪ ಬಿಸಿ ಆಗೋದಕ್ಕೆ ಬಿಡಬೇಕು. ಅದ್ರ ಜೊತೆಗೆ ಇವಳು ಸ್ವಲ್ಪ ತುಪ್ಪನೂ ಹಾಕ್ತೀನಿ ಅಂತ ಹೇಳ್ತಾಯಿದ್ಲು. ರೀಸೆಂಟಾಗಿ ಮನೆಯಿಂದ ತುಪ್ಪ ತಂದಿದ್ಲು ಅಂತೆ. ಇದು ತುಪ್ಪ ಮತ್ತು ಆಯಿಲ್ ಎಲ್ಲ ಬಿಸಿ ಆದಾದಮೇಲೆ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದಾಳೆ. ಸೊ ಸ್ಪೈಸಸ್ ಅಂತ ಹೇಳಿದ್ರೆ ಸ್ವಲ್ಪ ಪಲಾವ್ ಎಲೆ, ಲವಂಗ, ಚಕ್ಕೆ, ಯಾಲಕ್ಕಿ, ಒಂದೆರಡು ಮೆಣಸು ಹಾಕೋತಾ ಇದ್ದಾಳೆ. ಇದ್ರ ಜೊತೆಗೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ಪೈಸಸ್ನೆಲ್ಲ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಇವಾಗ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಒಟ್ಟಿಗೆ ಹಾಕ್ಕೊಂಡು ಬಾಡಿಸ್ಕೊತಾಳೆ. ಹಸಿಮೆಣ್ಸಿನ್ಕಾಯಿನ ಫಸ್ಟ್ ಹಾಕಿದ್ರೆ ಅದು ಸ್ವಲ್ಪ ಘಾಟ್ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಅವಳು ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ಈ ತುಪ್ಪ ಮತ್ತು ಆಯಿಲ್ ಜೊತೆ ಚೆನ್ನಾಗಿ ಬಾಡಿಸ್ಕೊತಾಳೆ. ಆನಿಯನ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದಾಳೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾವು ಸ್ವಲ್ಪ ಮುಂಚೆನೇ ಹಾಕ್ಕೊಂಡು ಎಲ್ಲ ವೆಜಿಟೇಬಲ್ಸ್ ಜೊತೆಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನನಗೇನೋ ಈ ಥರ ಫ್ಲೇವರ್ ಇಷ್ಟ ಆಗುತ್ತೆ, ಅದಕ್ಕೆ ಇದೇ ಇವಳು ಕೂಡ ಇದೇ ಥರ ಮಾಡ್ತಾಳೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆಗಿತ್ತು. ಇವಾಗ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡೋಣ ಅಂತೇಳಿ ಬೀನ್ಸ್ ಮತ್ತು ಆಲೂಗೆಡ್ಡೆನ ಆ್ಯಡ್ ಮಾಡ್ತಾಯಿದ್ದಾಳೆ. ಇದಕ್ಕೆ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕೂಡ ಬೇಯಿಸ್ಕೊತಾಳೆ ಫಸ್ಟ್ ಒಂದು ಸ್ವಲ್ಪ. ವೆಜಿಟೇಬಲ್ಸ್ನೆಲ್ಲ ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಆಯಿಲಲ್ಲಿ ಚೆನ್ನಾಗಿ ಅದೆಲ್ಲ ಮಸಾಲ ಎಲ್ಲ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಮುಂಚೆನೇ ಬೇಯಿಸ್ಕೊಂಡು ಬಿಡಬೇಕು. ನೆಕ್ಸ್ಟ್ ಇದಕ್ಕೆ ಟೊಮೊಟೊ ಮಿಕ್ಸಿಗೆ ಹಾಕಿರೋದನ್ನು ಮಿಕ್ಸ್ ಮಾಡ್ಕೊತಾ ಇದ್ದಾಳೆ. ಟೊಮೊಟೊ ಕೂಡ ಹಸಿ ಫ್ಲೇವರ್ ಎಲ್ಲ ಹೋಗ್ಬೇಕಲ್ವ ಮಿಕ್ಸಿಗೆ ಹಾಕಿರೋದು, ಅದಕ್ಕೆ ಇದನ್ನು ವೆಜಿಟೇಬಲ್ಸ್ ಜೊತೆಗೆ ಈ ಥರ ಹಾಕ್ಕೊಂಡು ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಕೂಡ ಇವಾಗಲೇ ಸೇರಿಸ್ಕೊತಾ ಇದ್ದಾಳೆ ಇದಕ್ಕೆ. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆಲ್ಲ ಸ್ವಲ್ಪ ಮಸಾಲ ಆ್ಯಡ್ ಮಾಡ್ತಾ ಇದ್ದಾಳೆ. ಸೊ ಸ್ವಲ್ಪ ಕೊತ್ತಂಬರಿ ಕಾಳು ಪೌಡರ್ ಹಾಕ್ಕೊಂಡ್ಲು, ಸ್ವಲ್ಪ ಅರಿಶಿನ ಕೂಡ ಹಾಕ್ತಾ ಇದ್ದಾಳೆ.
ಚಿಲ್ಲಿ ಪೌಡರ್ ಕೂಡ ಟೂ ಸ್ಪೂನ್ಸ್ ಏನೋ ಹಾಕ್ಕೊಂಡ್ಲು. ಇದು ಮನೇಲಿ ಮಾಡಿರೋ ಚಿಲ್ಲಿ ಪೌಡರು, ಜಾಸ್ತಿ ಖಾರ ಇದೆ ಅಂತ ಹೇಳ್ಬಿಟ್ಟು ಟೂ ಸ್ಪೂನ್ ಏನೋ ಹಾಕ್ಕೊಂಡಿದ್ದಾಳೆ ಇವಳು. ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡಿಕೊಂಡ್ಲು. ಸೊ ಈ ಚಿಲ್ಲಿ ಪೌಡರ್ ಕೂಡ ತುಂಬ ಖಾರ ಇತ್ತು ಅಂತ ಹೇಳ್ತಿದ್ಲು, ಅದಕ್ಕೆ ಟೂ ಸ್ಪೂನ್ ಏನೋ ಆ್ಯಡ್ ಮಾಡ್ಕೊಂಡಿದ್ದಾಳೆ ಅಷ್ಟೇ. ಚೆನ್ನಾಗಿ ಮಸಾಲ ಜೊತೆಗೆ ವೆಜಿಟೇಬಲ್ಸ್ನೆಲ್ಲ ಈ ಥರ ತಿರುಗಿಸ್ಕೊತಾ ಇದ್ದಾಳೆ. ಈ ಥರ ಮಾಡೋದ್ರಿಂದ ವೆಜಿಟೇಬಲ್ಸ್ಗೆಲ್ಲ ಮಸಾಲ ಚೆನ್ನಾಗಿ ಹಿಡಿಯುತ್ತೆ, ಅದು ಸ್ಮೂತಾಗಿ ಬೇಯುತ್ತೆ ಕೂಡ. ನಾವು ಇದನ್ನೆಲ್ಲ ಪ್ರಿಪೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುವಾಗಲೇ ಅಕ್ಕಿನ ಸ್ವಲ್ಪ ತೊಳೆದು ನೆನೆ ಇಟ್ಕೊಬೇಕು. ಅಕ್ಕಿ ಆವಾಗ ಚೆನ್ನಾಗಿ ನೆನೆಯುತ್ತೆ. ಅಕ್ಕಿನ ಕೂಡ ಇದೆಲ್ಲ ಮಸಾಲ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವು ವಿಷಲ್ ಹಾಕಿಸಿದಾಗ ವೆಜಿಟೇಬಲ್ಸ್ ಎಲ್ಲ ಮೇಲೆ ಬಂದು ರೈಸ್ ಎಲ್ಲ ಕೆಳಗಡೆ ಹೋಗಿರುತ್ತಲ್ಲ, ಆ ಥರ ಆಗಲ್ಲ. ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಡೆಗೂ ಮಸಾಲ ಚೆನ್ನಾಗಿ ಹಿಡಿಯುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಅದಕ್ಕೆ ಒಂದು ಟೂ ತ್ರೀ ಮಿನಿಟ್ಸ್ ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು ಅಕ್ಕಿ ಹಾಕೋಬಿಟ್ಟು. ಅದಾದಮೇಲೆ ಇದಕ್ಕೆ ನೀರು ಆ್ಯಡ್ ಮಾಡಿಕೊಂಡ್ರೂ ಆಗುತ್ತೆ. ಇವಳು ಸ್ವಲ್ಪ ಲೆಮನ್ ಕೂಡ ಆ್ಯಡ್ ಮಾಡ್ತಾ ಇದ್ದಾಳೆ. ಟೊಮೊಟೊ ಬಾತ್ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ಲು ಲೆಮನ್ ಆ್ಯಡ್ ಮಾಡಿದ್ರೆ. ನೀವು ಯಾವ ಗ್ಲಾಸಲ್ಲೇ ರೈಸ್ ತೊಗೊತೀರೋ ಅದೇ ಗ್ಲಾಸಲ್ಲೇ ನೀವು ಒನ್ ಟು ಡಬಲ್ ನೀರು ಹಾಕ್ಕೋಬೇಕಾಗತ್ತೆ. ಇವಳು ಟೂ ಗ್ಲಾಸ್ ರೈಸ್ ತೊಗೊಂಡಿದ್ಲು ಅಂತ ಹೇಳ್ಬಿಟ್ಟು ಫೋರ್ ಗ್ಲಾಸ್ ನೀರು ಹಾಕ್ಕೊತಾ ಇದ್ದಾಳೆ. ಸೊ ನೀರನ್ನ ನೀವು ನೀಟಾಗಿ ನೋಡಿ ಹಾಕೋಬೇಕಾಗತ್ತೆ. ಇವಳು ಕೂಡ ನನ್ನ ಥರನೇ, ನನಗೂ ಉಪ್ಪಲ್ಲಿ ಸ್ಪೂನ್ ಇದ್ದರೂ ಕೂಡ ಸ್ಪೂನಲ್ಲಿ ಹಾಕಿದ್ರೆ ಅಳತೆ ಗೊತ್ತಾಗಲ್ಲ. ಕೈಯಲ್ಲೇ ಇಡೀ ತೊಗೊಂಡು ಹಾಕಿದಾಗ್ಲೇ ಇಷ್ಟು ಸಾಂಬಾರಿಗೆ ಇಷ್ಟು ಅಡುಗೆಗೆ ಇಷ್ಟು ಉಪ್ಪು ಸಾಕು ಅಂತ ಅನಿಸೋದು. ಇವಳು ಕೂಡ ಇದೇ ಥರ ಹಾಕ್ತಾಯಿದ್ಲು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ಲು. ಫ್ಲೇವರ್ಗೆ ಅಂತ ಸ್ವಲ್ಪ ಕಸೂರಿ ಮೇಥಿ ಕೂಡ ಮಿಕ್ಸ್ ಮಾಡ್ಕೊಂಡ್ವಿ. ಎಲ್ಲ ಹಾಕಾದ್ಮೇಲೆ ಈ ಥರ ಚೆನ್ನಾಗಿ ಒಂದೆರಡು ಕುದಿ ಬಂದಾದಮೇಲೆ ಇದಕ್ಕೆ ಲಿಡ್ ಕ್ಲೋಸ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಒಂದು ವಿಷಲ್ ಹಾಕ್ಸಿದ್ರೆ ಸಾಕು, ರೈಸ್ ಉದುರು ಉದುರಾಗಿ ಬರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ತುಂಬ ವಿಷಲ್ ಹಾಕಿಸ್ಬಾರ್ದು, ಒಂದು ವಿಷಲ್ ಹಾಕ್ಸಿದ್ರೆ ಸಾಕಾಗುತ್ತೆ. ಫೈನಲಿ ಟಿಫನ್ ಮಾಡ್ತಾಯಿದ್ದೀವಿ. ಬನ್ನಿ ನೀವು ಕೂಡ ಟಿಫನ್ ಮಾಡಿ ನಮ್ಮ ಜೊತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನಾನು ಇವತ್ತು ಇಲ್ಲಿಂದ ಹೊರಡಬೇಕಿತ್ತು ಚಿತ್ರದುರ್ಗಗೆ. ಬಟ್ ಇವ್ರು ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಮೂವಿ ಎಲ್ಲ ನೋಡ್ಕೊಂಡು ಹೋಗಂತೆ, ನೀನು ಮತ್ತೆ ಯಾವಾಗ ಬೆಂಗಳೂರಿಗೆ ಬರ್ತೀಯೋ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಇವಳು ಎಲೆಕ್ಟ್ರಾನ್ ಸಿಟಿ ಬಸ್ ಸ್ಟಾಪಿಗೆ ಬಂದ್ವಿ. ನನ್ನ ಇನ್ನೊಬ್ಳು ಫ್ರೆಂಡು ಚಂದಾಪುರದಿಂದ ಎಲೆಕ್ಟ್ರಾನ್ ಸಿಟಿಗೆ ಬರೋಳಿದ್ಲು. ಅದಕ್ಕೆ ನಾವಿಲ್ಲೇ ಬಸ್ ಸ್ಟಾಪಲ್ಲಿ ಕಾಯೋಣ ಅಂತೇಳ್ಬಿಟ್ಟು ಮಾತಾಡ್ಕೊತ ಇಬ್ಬರು ನಡ್ಕೊಂಡು ಹೋಗ್ತಾಯಿದ್ದೀವಿ. ಫೈನಲಿ ಬೆಂಗಳೂರಲ್ಲಿ ಯೆಲ್ಲೋ ಲೈನ್ ಮೆಟ್ರೋ ಸ್ಟಾರ್ಟ್ ಆಗ್ತಿದೆ. ನನಗಂತೂ ಫುಲ್ ಖುಷಿಯಾಗಿತ್ತು. ಇನ್ನೊಂದು ವೀಕೆಲ್ಲ ಬಿಟ್ಕೊಂಡು ನಾನು ಬೆಂಗಳೂರು ಬಂದಿದ್ದರೆ ಆರಾಮ್ಸೆ ಮೆಟ್ರೋದಲ್ಲೇ ಎಲೆಕ್ಟ್ರಾನ್ ಸಿಟಿ ಬರ್ಬೋದಿತ್ತಲ್ಲ ಅಂತ. ಬಟ್ ನಾನು ಆ ಚಾನ್ಸ್ನ ಮಿಸ್ ಮಾಡಿಕೊಂಡೆ.
ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಬೆಂಗಳೂರು ಬಂದಾಗ ಎಕ್ಸ್ಪೀರಿಯೆನ್ಸ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನಾದೆ. ಇವಳೇ ನೋಡಿ ನನ್ನ ಇನ್ನೊಬ್ಬ ಫ್ರೆಂಡು. ಇವರಿಬ್ಬರು ತುಂಬ ದಿನದಿಂದ ಸಿಕ್ಕಿದ್ರು ಅಂತ ಮಾತಾಡ್ತಾಯಿದ್ರು. ಫೈನಲಿ ಇಲ್ಲಿಂದ ಕ್ಯಾಬ್ ಬುಕ್ ಮಾಡಿಕೊಂಡು ನಾವು ಹೋಗಿದ್ದೆ ಮೆಜೆಸ್ಟಿಕ್ಕಿಗೆ ಹೋದ್ವಿ ಎಲ್ಲರೂ ಸೇರಿಕೊಂಡು. ಶಾಪಿಂಗ್ ಮಾಡೋದಿತ್ತು ಅಂತ ಮೆಜೆಸ್ಟಿಕ್ ಬಂದ್ವಿ, ಬಟ್ ನನಗೆ ತುಂಬ ಸುಸ್ತಾಗಿದ್ದರಿಂದ ನಾನು ಶಾಪಿಂಗ್ ಮಾಡೋಕ್ಕಾಗಿಲ್ಲ. ಅಲ್ಲಿಂದ ಇಲ್ಲಿ ಓರಿಯನ್ ಮಾಲ್ಗೆ ಬಂದ್ವಿ, ಸ್ವಲ್ಪ ಮೂವಿ ನೋಡ್ಕೊಂಬಿಟ್ಟು ಚಿತ್ರದುರ್ಗಕ್ಕೆ ಬಸ್ ಹತ್ತಣ ಅಂತ ಹೇಳಿ. ಸೊ ಇವಳು ಗೊತ್ತಲ್ವಾ ನಿಮಗೆ, ಲಾಸ್ಟ್ ನನ್ನ ವಿಡಿಯೋ ನೋಡಿದರೆ ಇವಳು ಗೊತ್ತಾಗ್ತಾಳೆ ಯಾರು ಅಂತ ಹೇಳ್ಬಿಟ್ಟು. ದಾವಣಗೆರೆ ಗ್ಲಾಸ್ ಹೌಸ್ಗೆ ಹೋಗಿದ್ವಿ ಅಲ್ಲ, ನಾನು ಇವಳ ಜೊತೆಗೆ ಗ್ಲಾಸ್ ಹೌಸ್ಗೆ ಹೋಗಿದ್ದು. ಸೊ ಫೈನಲಿ ಇಲ್ಲಿ ಮೂವಿ ಬುಕ್ ಮಾಡಿದ್ದು.
ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ನಾನು ಮೂವಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿರೋದ್ರಿಂದ ಇದಕ್ಕೆ ಕಾಪಿರೈಟ್ ಕ್ಲೈಮ್ ಬಂದಿತ್ತು. ಹಾಗಾಗಿ ಅದನ್ನು ರಿಮೂವ್ ಮಾಡಿ ಎಗೇನ್ ಎಡಿಟ್ ಮಾಡಿ upload ಮಾಡ್ತಿದ್ದೀನಿ. ಈ ವಿಡಿಯೋಗೆ ಒಳ್ಳೆ ಲವ್ ಆ್ಯಂಡ್ ಸಪೋರ್ಟ್ ಸಿಕ್ಕಿತ್ತು. ಮತ್ತೆ ಕೂಡ ಅಷ್ಟೇ ಲವ್ ಸಿಗುತ್ತೆ ಅನ್ನೋ ಹೋಪ್ಸೆಲ್ಲ upload ಮಾಡ್ತಾಯಿದ್ದೀನಿ. Thank you for watching. ಮತ್ತೆ ಸಿಗ್ತೀನಿ. ಬಾಯ್.